Basava Acu Academy ಹಾಗೂ ಬಸವರಾಜ್ ಸರ್, ಗಂಗಾಧರ್ ಸರ್ ಎಲ್ಲರಿಗೂ ನಮಸ್ಕಾರಗಳು. ನನ್ನ ಹೆಸರು ಯಮನಪ್ಪ ಯಲ್ಲಪ್ಪ ಜಿಗೇರಿ, ಕೊಪ್ಪಳ ಜಿಲ್ಲಾ ಯಲಬುರ್ಗ ತಾಲೂಕು, ಕುಕ್ನೂರು ತಾಲೂಕು. ಇಲ್ಲಿ ನಾನು ಹೀಲರ್ ಆಗಿ ವರ್ಕ್ ಮಾಡ್ತಾ ಇದ್ದೇನೆ. 2023 ಜೂನ್ ಜುಲೈಯಲ್ಲಿ ನಾನು Basava Acu Academy ಯೂಟ್ಯೂಬ್ನಲ್ಲಿ ಸರ್ಚಿಂಗ್ ಮಾಡ್ಕೊಂತ ಹೋದಾಗಲ ನನಗೆ ಪರಿಚಯವಾಯಿತು. ನಾನು ಆಗ ಬ್ಯಾಕ್ ಪೇನ್ ಇಂದ ಬಳಲ್ತಾ ಇದ್ದೆ. ಬ್ಯಾಕ್ ಪೇನ್ ಇಂದ ಬಳಲ್ತಾ ಇದ್ದೆ. ಆಗ ಯೂಟ್ಯೂಬ್ನಿಂದ ಸರ್ಚಿಂಗ್ ಮಾಡ್ಕೊಂತ ಹೋದಾಗಲ ಸರ್ ಒಂದು ವಿಡಿಯೋ ಸಿಕ್ತು. ಹಾಗೆ ನನಗೆ ಅವರು ವಿಡಿಯೋ ಮುಖಾಂತರ colortherapy, seedtherapy ಮುಖಾಂತರ ಟ್ರೀಟ್ಮೆಂಟ್ ತಗೊಂತ ಹೋದಾಗಲ ನನಗೆ ಬ್ಯಾಕ್ ಪೇನ್ ಕಮ್ಮಿ ಆಗ್ತಾ ಇತ್ತು. ಮತ್ತು ಆಗ Accupressure seedtherapy class ನಡೀತಾ ಇತ್ತು, ಅದಕ್ಕೂ ಅಟೆಂಡ್ ಆದೆ. ಮತ್ತೆ ಒಳ್ಳೆ ಆಗಸ್ಟ್ನಲ್ಲಿ Traditional Energy Medicine course start ಆಯಿತು 2023, ಅದಕ್ಕೂ ಅಟೆಂಡ್ ಆದೆ. Colortherapy, colornumerology, ಹಾಗೆ ಸರ್ ಯಾವ್ಯಾವ ಟೀಚಿಂಗ್ ಮಾಡ್ತಾರೋ ಅದಕ್ಕೆಲ್ಲ ಅಟೆಂಡ್ ಆಗಿ ಈಗ ನಾನು ಕುಕ್ನೂರು, ಕೊಪ್ಪಳ ಜಿಲ್ಲಾ ಕುಕ್ನೂರಲ್ಲಿ ಹೀಲರ್ ಆಗಿ ವರ್ಕ್ ಮಾಡ್ತಾ ಇದ್ದೇನೆ. ಎಲ್ಲ ಒಳ್ಳೇದಾಗ್ತಾ ಇದೆ. ನೀವು ಮತ್ತು ನಿಮ್ಮ ಕುಟುಂಬದವರನ್ನು ಔಷಧಿ ರಹಿತ ಕುಟುಂಬವನ್ನಾಗಿ ಮಾಡಿ ಅಂತಂದು ನಾನು ಬೇಡಿಕೊಳ್ತಾ ಇದ್ದೇನೆ.